ಜೈ ಭೀಮ್ ಸ್ನೇಹಿತರೆ, ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಬೃಹತ್ ಮಟ್ಟದ ಹೋರಾಟ ಹಮ್ಮಿಕೊಂಡಿದ್ದೇವೆ. ಸೊ ಕಾರಣ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರ್ಬೋದು. ಸೊ ಒಳ ಮೀಸಲಾತಿ ವಿಚಾರವಾಗಿ ಹೋರಾಟ. ಸೊ ನಿಜಕ್ಕೂ ಈ ಒಂದು ಹೋರಾಟ ಸೊ ಮನಸ್ಸಿಗೆ ಬಹಳ ನೋವಾಗುತ್ತೆ. ಸೊ ಕಾರಣ ತಳತಳಾಂತರಗಳಿಂದ ತಳತಳಾಂತರಗಳಿಂದ ಶೋಷಣೆಗೆ ಒಳಗಾದಂತಹ ಸಮುದಾಯ ಹೊಲಯ ಮಾದಿಗ ಸಮುದಾಯ. ಇವತ್ತು ಹೊಲಯ ಮಾದಿಗ ಸಮುದಾಯ ಒಂದಾಗಿ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಬೇಕು ಅಂತಂತ ನಾವಿದೆಲ್ಲ ಹೋರಾಟ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಈಗ ನಮ್ಮ ನಮ್ಮ ಜಾತಿಗಳನ್ನು ವಿಂಗಡಣೆ ಮಾಡಿಕೊಂಡು ನಾವೊಂದು ಕಡೆ ಮತ್ತು ಇನ್ನೊಂದು ಕಡೆ ಹೋರಾಟ ಮಾಡೋದು ನಿಜಕ್ಕೂ ಇದು ದುರಂತ. ಜಸ್ಟಿಸ್ ನಾಗಮೋಹನ್ ದಾಸ್ರವರ ಒಂದು ಶಿಫಾರಸು, ಸರ್ಕಾರಕ್ಕೆ ಒಳ ಮೀಸಲಾತಿ ವಿಚಾರವಾಗಿ ಶಿಫಾರಸು ಏನು ಮಾಡಿದಾರೋ ಆ ಒಂದು ಶಿಫಾರಸನ್ನು ಮಾನ್ಯ ಮುಖ್ಯಮಂತ್ರಿಗಳು ಯಾವ ಸಮುದಾಯಕ್ಕೂ ಸಹ ಧಕ್ಕೆಯಾಗದ ರೀತಿಯಲ್ಲಿ ಅದನ್ನು ಗಣನೀಯವಾಗಿ ತಗೊಂಡು ಆ ಒಂದು ಸಮಸ್ಯೆಯನ್ನು ಬಗೆಹರಿಸುವಂತಹ ಕೆಲಸ ಮಾಡಬೇಕು. ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಇದು ಒಳ ಮೀಸಲಾತಿ ವಿಚಾರವಾಗಿ ಇಲ್ಲಿಯ ತನಕ ನಾವು ಎಲ್ಲೂ ಸಹ ನಾವು ವಾಯ್ಸ್ ಮಾಡಿಲ್ಲ. ಸೊ ಕಾರಣ ಏನಕ್ಕೆ ಅಂತಂತ ಹೇಳಿದ್ರೆ, ಎಲ್ಲ ನಮ್ಮ ಸಮುದಾಯನೇ ಒಂದು ಎಡಬಲ ಅಂದ್ಕೊಂಡು ಮತ್ತೆ ಎಡಬಲದ ಜೊತೆಗೆ ನೂರ ಒಂದು ಜಾತಿಗಳನ್ನು ಸೇರಿ ನಾವು ಒಂದು ಶಿಕ್ಷಣ ಸಂಘಟನೆ ಹೋರಾಟ ಮತ್ತೆ ನೂರ ಒಂದು ಜಾತಿಯನ್ನು ಸಹ ಎಲ್ಲ ಒಂದೇ ಅಂದ್ಕೊಂಡು ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ರೆ, ಇಲ್ಲಿ ನಾನು ಮೇಲೆ, ನಾನು ಕೆಳಗೆ, ನಾನು ಮೇಲು, ನಾನು ಕೀಳು ಅಂದ್ಕೊಂಡು ಒಂದು ನಮ್ಮ ನಮ್ಮಲ್ಲೇ ಒಂದು ತಾರತಮ್ಯ ಮಾಡುವಂತಹ ಒಂದು ವಿಚಾರ. ಸೊ ಒಂದು ಅರ್ಥ ಮಾಡ್ಕೊಬೇಕು. ಈಗ ದಲಿತ ಮುಖ್ಯಮಂತ್ರಿ ಬೇಕು ಅಂತಂತ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡಿದ್ರೆ ಖಂಡಿತ ಈ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಖಂಡಿತ ಬಂದೇ ಬರುತ್ತೆ. ಅದನ್ನ ಬಿಟ್ಟು ನಾವು ನಾವು ಪರ್ಸೆಂಟೇಜ್ ನಮಗೆ ಜಾಸ್ತಿ ಕೊಡಬೇಕು, ನಾವು ಪರ್ಸೆಂಟೇಜ್ ನಮಗೆ ಜಾಸ್ತಿ ಕೊಡಬೇಕು ಅಂತಂದ ಹೋದ್ರೆ ನಿಜವಾಗ್ಲೂ ದುರಂತ. ನಮ್ಮ ವಲಯ ಮತ್ತು ಮಾದಿಗ ಸಮುದಾಯವನ್ನು ಮೇಲ್ವರ್ಗದ ಜನರು, ಎಸ್ಪೆಷಲಿ ನಮ್ಮ ಅದು ಅದು ಹೇಳ್ತೀನಿ ನಾನು ನಿಮಗೆ, ಮೇಲ್ವರ್ಗದ ಸಮುದಾಯದ ಜನರು ಅವ್ರ ಮನೆಯ ಹೆಣ್ಮಕ್ಳನ್ನು ನಮ್ಮನೆಗೆ ಯಾರು ಕೊಟ್ಟು ಮದುವೆ ಮಾಡೋದಿಲ್ಲ, ನಮ್ಮನೆಯ ಹೆಣ್ಮಕ್ಳನ್ನು ಅವ್ರು ಕೊಟ್ಟು ಯಾರು ಸಹ ಮದುವೆ ಮಾಡ್ಕೊಳೋದಿಲ್ಲ. ಎಸ್ಪೆಷಲಿ ಬ್ರಾಹ್ಮಣ ಸಮುದಾಯ ನಮ್ದು ನಮ್ಮ ಹೋರಾಟ ಮೇಲ್ವರ್ಗದ ನಮ್ಮ ಇಷ್ಟು ವರ್ಷದಲ್ಲಿ ಕೀಳಮರಿ ಕೀಳರಿಮೆಯಾಗಿ ನಮ್ಮನ್ನು ನೋಡ್ಕೊಂಬಂದಂತಹ ಒಂದು ಸಮುದಾಯದ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕೇ ಹೊರತು ಎಲ್ಲ ಒಂದ್ ಕಡೆ ನಮ್ಮ ನಮ್ಮ ಒಳ ಸಮುದಾಯದ ವಿಚಾರವಾಗಿ ನಾವು ಹೋರಾಟ ಮಾಡ್ಕೊಂಡು ಹೋರಾಟ ಮಾಡ್ತಾ ಇರೋದು ನಿಜಕ್ಕೂ ಸಹ ದುರಂತ. ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಒಂದು ಕಡೆ ಮಾದಿಗ ಸಮುದಾಯ, ಇನ್ನೊಂದು ಕಡೆ ಹೊಲೆಯ ಸಮುದಾಯ ಪ್ರತ್ಯೇಕವಾಗಿ ನನಗೆ ಜಾಸ್ತಿ ಬೇಕು, ನನಗೆ ಜಾಸ್ತಿ ಬೇಕು ಅಂತ ಹೋರಾಟ ಮಾಡ್ತಾ ಇರೋದು ನಿಜಕ್ಕೂ ಸಹ ದುರಂತ. ಬಾಬಾ ಸಾಹೇಬರು ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ನಮ್ಮ ಹೊಲೆಯ ಮಾದಿಗ ಸಮುದಾಯ ಶೋಷಣೆಗೆ ಒಳಗಾದಂತಹ ಸಮುದಾಯ, ನಮ್ಮನ್ನ ಎಲ್ಲರೂ ಸೇರಿ ನಮ್ಮ ತುಳಿದಂತಹ ಒಂದು ಸಮುದಾಯ, ನಾವೆಲ್ಲರೂ ಒಂದಾಗಿ ಈ ರಾಜ್ಯದ ಜನತೆಗೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತೆ ಈ ರಾಜ್ಯದ ರಾಜಕಾರಣಿಗಳಿಗೆ ಒಂದು ಸಂದೇಶ ಕೊಡುವ ಕೊಡುವಂತಹ ಅನಿವಾರ್ಯ ಇದೆ. ದಯಮಾಡಿ ಎಲ್ಲರೂ ಒಂದಾಗಿ, ಇಲ್ಲಿ ನಾವು ಯಾರು ದೊಡ್ಡವರಲ್ಲ, ನಮಗೆಲ್ಲರಿಗೂ ನಾಯಕ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ, ಅವರಿಂದನೇ ನಾವೆಲ್ಲರೂ ಹೋಗ್ಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲ ಅಂತಂದಿದ್ರೆ ಇವತ್ತು ನಾವೆಲ್ಲರೂ ಸಹ ಹಿಂದುಳಿದ ಸಮುದಾಯ ಎಲ್ಲ ಒಂದ್ ಕಡೆ ಬೀದಿಗೆ ಬರ್ತಾ ಇದ್ರಿ. ನಮ್ಮನ್ನೆಲ್ಲರಿಗೂ ಒಂದು ಸಮನಾದ ಹಕ್ಕು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ನೆನೆಸುತ್ತಾ ದಯಮಾಡಿ ಎಲ್ಲರೂ ಒಂದಾಗಿ ಎಲ್ಲರೂ ಒಂದಾಗಿ ಮತ್ತೆ ಕರ್ನಾಟಕ ಭೀಮಸೇನೆ ಸಂಘಟನೆ ಇದುವರೆಗೂ ಎಲ್ಲ ಸಮುದಾಯದಲ್ಲೂ ಒಗ್ಗೂಡಿಸುವಂತಹ ಕೆಲಸ ಮಾಡ್ತಾ ಇದೆ. ಈಗಲೂ ಸಹ ಎಲ್ಲ ಸಮುದಾಯನೂ ಒಗ್ಗೂಡಿಸುವಂತಹ ಕೆಲಸನೇ ಮಾಡ್ತಾ ಇದೆ. ನಾಳೆ ನಡೆಯುವಂತಹ ಒಂದು ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಒಂದು ಸಮುದಾಯಕ್ಕೆ ಧಕ್ಕೆಯಾಗದ ರೀತಿಯಲ್ಲಿ ಅದನ್ನ ನಿರ್ವಹಣೆ ಮಾಡ್ತಾರೆ ಅಂತಂದ ನಂಬಿಕೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ಇದೆ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಾಗ್ಬೋದು ಮತ್ತು ಮತ್ತು ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪರಾಗ್ಬೋದು ಮತ್ತೆ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಘಟಾನುಘಟಿ ನಾಯಕರು ಒಂದು ಕಡೆ ಸೇರಿ ಎಲ್ಲ ಎಡಬಲ ಒಂದಾಗಿ ಈ ರಾಜ್ಯದಲ್ಲಿ ಅಧಿಕಾರ ಚುಕ್ಕಾಣಿ ಹಿಡಿಯುವಂತಹ ಕೆಲಸ ಮಾಡಬೇಕು, ದಲಿತ ಮುಖ್ಯಮಂತ್ರಿ ಕೇಳುವಂತಹ ಕೆಲಸ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ನಾವೆಲ್ಲರೂ ನಾನ್ ಜಾಸ್ತಿ ನಾನ್ ಜಾಸ್ತಿ ನಾನು ಹೆಚ್ಚು ನಾನು ಕಮ್ಮಿ ಅನ್ಕೊಂಡು ದಯಮಾಡಿ ಆ ವಿಚಾರ ಕಡೆ ಯಾರು ಸಹ ಗಮನ ಹರಿಸಬಾರ್ದು ಅಂತಂತ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ನಾನು ಎಲ್ಲರಿಗೂ ಸಹ ನನ್ನ ಕೈ ಮುಗಿದು ನಾನು ಮನವಿ ಮಾಡ್ಕೊಳ್ತೇನೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.